ನಿರ್ದೇ ನಾವೇ ನಿರ್ದೇಶಕರು, ನಾವೇ ಪ್ರೊಡ್ಯೂಸರು, ನಾವೇ ಆಕ್ಟರ್.
ಅದು ಆರ್ ಎಸ್ ಎಸ್ ಇಂದ ಬರ್ಬೇಕು ನಿರ್ದೇಶನ.
ಆ
ಅದು ಮಾತಾಡ್ಬೇಡ.
ಆರ್ ಆರ್ ಎಸ್ ಎಸ್ ಲಿಂದ ಆರ್ ಎಸ್ ಎಸ್ ಲಿಂದ ಬರ್ಬೇಕು.
ಹೈಕಮಾಂಡ್ ಹೈಕಮಾಂಡ್ ಹೇಳ್ಬೇಕು ಅಂತ ಹೇಳ್ತೀರಲ್ಲ,
ಮುಖ್ಯಮಂತ್ರಿ ಅವರೇ,
ನಿರ್ದೇಶನ ಕೊಡೋರು ಯಾರೂ ಇಲ್ಲ. ಇವ್ರಿಗೆ ಪಾಪ ನಿರ್ದೇಶನ ಕೊಡೋರು ಇದ್ದಾರೆ. ಅವ್ರ ನಿರ್ದೇಶನದಂತೆ ಕೆಲಸ ಮಾಡ್ಬೇಕು, ಇವ್ರು ಆಕ್ಟ್ ಮಾಡ್ಬೇಕು. ನಮಗೆ ನಾವು ಯಾವ ನಿರ್ದೇ ನಾವೇ ನಿರ್ದೇಶಕರು, ನಾವೇ ಪ್ರೊಡ್ಯೂಸರು, ನಾವೇ ಆಕ್ಟರ್.
ಅದು ಆರ್ ಎಸ್ ಎಸ್ ಇಂದ ಬರ್ಬೇಕು ನಿರ್ದೇಶನ.
ಆ
ಅದು ಮಾತಾಡ್ಬೇಡ.
ಆರ್ ಆರ್ ಎಸ್ ಎಸ್ ಲಿಂದ ಆರ್ ಎಸ್ ಎಸ್ ಲಿಂದ ಬರ್ಬೇಕು.
ಹೈಕಮಾಂಡ್ ಹೈಕಮಾಂಡ್ ಹೇಳ್ಬೇಕು ಅಂತ ಹೇಳ್ತೀರಲ್ಲ, ಹೈಕಮಾಂಡ್ ಹೇಳ್ಬೇಕು ಅಂತ ಹೇಳ್ತೀರಲ್ಲ
ಮುಖ್ಯಮಂತ್ರಿ ಅವರೇ,
ಅದು ಆರ್ ಎಸ್ ಎಸ್ ಲಿಂದ ಬರ್ಬೇಕು ಹೇಗೆ
ಮುಖ್ಯಮಂತ್ರಿಗಳೇ.
ಮುಖ್ಯಮಂತ್ರಿ ಅವರು
ಅದು
ನಿರ್ದೇಶನ.
ಉತ್ತರ ಉತ್ತರಕ್ಕೆ ಸೀಮಿತ ಆಗಿ ಹೋಗುವ ಅಷ್ಟು ವಿಷಯ.
ಗೊತ್ತಾಯ್ತು ಮಾನ್ಯ ಅಧ್ಯಕ್ಷರೇ, ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ.
ಬಿಡಿ, ಡೈರೆಕ್ಟರ್ ಎಲ್ಲ ನೀ ಸ್ಕ್ರೀನ್ ಪ್ಲೇ ಎಲ್ಲ ಅದನ್ನು ಮಾಡ್ಬಿಡಿ ಮುಖ್ಯಮಂತ್ರಿ.
ಈಗ ನಾನು ಪ್ರತಿ ಪ್ರತಿಪಕ್ಷದ ನಾಯಕರ ಸರಿ ಹೇಳುವಂಥದ್ದು ಉತ್ತರ ಕರ್ನಾಟಕದ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿ, ಅಭಿವೃದ್ಧಿ ಬಗ್ಗೆ. ನಿಮ್ಗೆ ರಾಜ್ಯದ ಬಗ್ಗೆ ಯಾಕೆ ಕ್ಲಾರಿಫಿಕೇಶನ್ ಬರ್ತಾ ಬರ್ತಾ
ಅಧ್ಯಕ್ಷರೇ, ನಾವು ಉತ್ತರ ಕರ್ನಾಟಕ ಏನು ಮಾಡ್ತೀವಿ ಅನ್ನೋಂಥದ್ದು ಹೇಳ್ಬೇಕು ಬಿಟ್ಟು ಹಳಿ ಕತ್ತಿ ಅದು ಹೇಳಿದ್ದೇ ಹೇಳ್ತಾರ, ಹೇಳಿದ್ದೇ
ಓಕೆ
ಮಾನ್ಯ
ಹೇಳ್ತಾರ,
ಆಯ್ತು
ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು
ಹಾಡಿದ್ದೇ ಹಾಡ್ತಾರ, ಹಾಡಿದ್ದೇ ಹಾಡ್ತಾರ, ಡ್ಯಾಶ್ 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 ಅಂತಾರ. ಅದಕ್ಕೆ ಪ್ರತಿಭಾ ದಾಸ್ ಅಂತೇಳಿ ಸುಮ್ಮ
ಆಯ್ತು ಅವ್ರೆ.
ಉತ್ತರ ಕರ್ನಾಟಕದ ಕಡೆ
ಏನು ಕೊಡ್ತೀರೋ ಇಲ್ಲ ಹೇಳ್ರಿ. ಬರೇ ಆ ಗೋವಿಂದರಾವ್ ವರದಿ, ಅದಕ್ಕಿಂತ ಮುಂಚೆ ಏನೇನು
ಯತ್ನಾಳ್ ಅವರೇ, ಯತ್ನಾಳ್ ಅವರಲ್ಲಿ ಕೇಳಿ ಒಂದು ಆಯ್ತು.
ನೋಡ್ರಿ ಅಧ್ಯಕ್ಷರೇ, ಅವರು ಮುಖ್ಯಮಂತ್ರಿ ಮುಂದುವರಿತಾರೆ ಬಿಡ್ತಾರ, ಅವ್ರಿಗೆ ಬಿಟ್ಟಿದ್ದು.
ನೀವು
ಪಾಪ ಈ ಕಡೆ ಅವ್ರು ತಮ್ಮ ಅಧ್ಯಕ್ಷರು ಯಾರು ಅನ್ನೋದು ಇನ್ನೂ ಪಕ್ಕ ಇಲ್ಲ, ಸುಮ್ ಸುಮ್ಮನೆ ಅವ್ರ ಮ್ಯಾಗ ಬೀಳಕತ್ತಾರ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ಕೇಳಿ, ಇವತ್ತಿನೆಲ್ಲ ಉತ್ತರ ಬರೋ ಒಂದು ಅಭಿವೃದ್ಧಿ ಉತ್ತರ ಮಾತ್ರ ಅಲ್ಲ, ಇತಿಹಾಸ ಮತ್ತು ಎಲ್ಲ ವಿಚಾರಗಳನ್ನು ಯುವ ಶಾಸ ಶಾಸಕರಿದೆ ಎಲ್ಲರಿಗೊಂದು ಮಾಹಿತಿ ಕೊಡುವಂತ ಒಂದು ಉತ್ತರ ಆಗ್ತದೆ.
ಅಧ್ಯಕ್ಷರೇ, ನಾನು ಅಧ್ಯಕ್ಷರೇ ಈ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ, ಸಿದ್ದರಾಮ್ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಐದು ಸಲ
ಅದು ಕೇಳಿ ಸ್ವಲ್ಪ. ನಿಮ್ಗೆ ಬೇಕಂದ್ರೆ ಬೇರೆಯವ್ರು ಕೇಳೋರು ಇರ್ತಾರಲ್ಲ, ಅವ್ರಿಗಾದ್ರೂ ಬಿಡಿ. ಎಷ್ಟು ಮಾಹಿತಿ ಸಿಗ್ತದೆ ನಿಮ್ಗೆ, ಎಷ್ಟು ಮಾಹಿತಿ ಬಂತು, ಏನೆಲ್ಲ ಮಾಹಿತಿ ಬಂತು, ಆ ಮಾಹಿತಿ ಸ್ವಲ್ಪ
ಐದು ಸಲ
ಅಧ್ಯಕ್ಷರೇ,
ತೆಕ್ಕೊಳ್ಳಿ, ಬೇರೆಯವ್ರು ತೆಕ್ಕೊಳ್ಬೇಕು.
ಉತ್ತರ ಕರ್ನಾಟಕದ ಭಾಷಣ ಕೇಳಿನಿ.
ಅವರು ಅವರು ಅದು ಇವಾಗ ಡೈರೆಕ್ಟ್ ಆಗಿ ಉತ್ತರ ಕರ್ನಾಟಕದ
ಅದನ್ನೇ ನಂಜುಂಡಪ್ಪನ ಹೇಳ್ಯಾರ, ಅದೇ
ಅದ್ರಲ್ಲಿ
ವಿಚಾರಕ್ಕೆ
ಗೋವಿಂದರಾವ್ ಹೇಳ್ಯಾರ,
ಮಾತಾಡ್ತಾರಲ್ಲ.
ಬಂದ್ಬಿಟ್ರೆ ಅಲ್ಲಿಗೆ ಪ್ರೋಸೆಸ್ ಆಗ್ತೈತೆ.
ಅದೇ ಹೈದರಾಬಾದ್ ಕರ್ನಾಟಕ ಹೇಳ್ಯಾರ.
ಆಯ್ತು
ದಯವಿಟ್ಟು ತಿಂಡಿ ಮಾಡದಿರ ಬಂದಿದ್ದೀನಿ ಸರ್,
ಬಿಟ್ಟು ಎಷ್ಟು ಹಣ ಕೊಡ್ತೀನಿ, ಮುಂಬೈ ಕರ್ನಾಟಕ ಅಭಿವೃದ್ಧಿ ಮಂಡಳಿ
ಆಯ್ತು ಯತ್ನಾಳ್
ತಿಂಡಿ ಮಾಡದಿರ ಬಂದಿದ್ದೀನಿ,
ಮಾಡ್ತೀನಿ
ಕೂತ್ಕೊಳ್ಳಿ,
ದಯವಿಟ್ಟು.
ಅನ್ನುವಂಥದ್ದು ಯಾವುದೂ ಇಲ್ಲ.
ತಿಂಡಿ ತಿನ್ಕಬ, ಇನ್ನೂ ಮಾತಾಡ್ತಾ ಇರ್ತೀನಿ.
ಬರೇ ಹಳಿ ತಕ್ಕೊಂಡು
ಇನ್ನ ಸರ್ ಎರಡು
ಯತ್ನಾಳ್ ಕೂತ್ಕೊಳ್ಳಿ,
ಕೂತಾರ, ಹಳಿ ಬರೇ ಹಳಿ ಫೈಲ್.
ಗಂಟೆ ಅಂತ ಹೇಳಿದ್ರಿ, ಎರಡು ಗಂಟೆ ಅಂತ ಹೇಳಿದ್ರಿ, ಈಗ ಒಂದೂವರೆ ಗಂಟೆ ಆಗೈತೆ ಆಲ್ರೆಡಿ,
ಈಗ ಇನ್ನೂ ಎರಡು ಗಂಟೆ ಆಗಿಲ್ಲ,
ಆಯ್ತು ಕೂತ್ಕೊಳ್ಳಿ.
ಇನ್ನು ಅರ್ಧ ಗಂಟೆ
ಇನ್ನ ಅರ್ಧ ಗಂಟೆ
ಪ್ರತಿಪಕ್ಷ
ಅಲ್ಲ,
ಸರ್.
ನಾಯಕರೇ,
ಬಸನಗೌಡರು ಹೇಳಿದ್ದು ಬಾ ಕರೆಕ್ಟ್ ಇದೆ ಸರ್,
ಇನ್ನ ವಿಧಾನ ಪರಿಷತ್ ಹೋಗ್ಬೇಕು ನೀವು.
ಹಾ
ಪ್ರತಿಪಕ್ಷ ನಾಯಕರೇ,
ಅವರಲ್ಲೇ
ವಿಧಾನ ಪರಿಷತ್ ಎರಡು
ಅದಕ್ಕೆ
ಒಕ್ಕಟ್ಟಿಲ್ಲ.
ಗಂಟೆ
ಈಗ
ಜಲ್ದಿ ಜಲ್ದಿ
ನಿಂತ್ಕೊಬೇಕು.
ಯತ್ನಾಳ್
ಮುಗಿಸ್ಬಿಡ್ತೀನಿ.
ಅಧ್ಯಕ್ಷರೇ, ಇವರು ಗೋವಿಂದರಾವ್
ಹಾ, ಎರಡು ಗಂಟೆ.
ಯತ್ನ ನೀವು ಮಾತಾಡಿ, ನೀವು ಮಾತಾಡಿ, ರಿಯಾಕ್ಷನ್ ಅದಕ್ಕೆ ರಿಯಾಕ್ಷನ್ ಮಾಡಬೇಡಿ,
ಕಮಿಟಿಯವರು, ಗೋವಿಂದರಾವ್ ಕಮಿಟಿಯವರು ಎಷ್ಟು ಮೀಟಿಂಗ್ ಮಾಡ್ಯಾರ, ಏನೇನು
ಏ ಅವ್ರು
ರಿಯಾಕ್ಷನ್
ಯಾವ್ದಾವ್ದೋ
ಏನ್ರಿ ಅವರು?
ಮಾಡಬೇಡಿ.
ಮಧ್ಯಂತರ ವರದಿ ಕೊಟ್ಟಾರ, ಯಾವುದೂ ಇಲ್ಲ.
ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್
ಮುಖ್ಯಮಂತ್ರಿಗಳು ಬರೇ ನಾ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದೆ.
ಯತ್ನಾಳ್ ಅವರೇ, ನೀವು ಈ ರೀತಿ ಮಾತಾಡಿ ಮಾತಾಡಿ ಫ್ರಂಟ್ ರೋ ಇಂದ ಅಲ್ಲಿಗೆ
ರಾಜ್ಯದಲ್ಲಿ
ಎಲ್ಲ ಅದೇ ಹೇಳ್ತಾರೆ.
ಹೋದ್ರಿ.
ನಮಗೆ ಏನು ಕೊಡ್ತಾರೆ, ನೀರಾವರಿಗೆ ಹಣ ಕೊಡ್ತಾರೆ, ಅದು ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಹೇಳಿ, ಊರ್ದ ಕತ್ತಿ ಬೇಡ ನಮಗೆ.
ಇದೇ ರೀತಿ ಮಾತಾಡಿದ್ರೆ ಮತ್ತೆ ಬೇರೆ ಕಡೆಗೆ ಹೋಗ್ಬೇಕಾಗ್ತದೆ. ಅದು ಯಾಕೆ ನೀವು ಕೂತ್ಕೊಳ್ಳಿ ಸ್ವಲ್ಪ.
ಮಾನ್ಯ ಅಧ್ಯಕ್ಷರೇ, ಗೃಹಲಕ್ಷ್ಮಿ.